ಹಾಯ್, ಹಲೋ, ನಮಸ್ಕಾರ. Welcome to my YouTube channel Sindhu prapancha. ಎಲ್ಲರಿಗೂ ವರಮಹಾಲಕ್ಷ್ಮಿಯ ಆರ್ಥಿಕ ಶುಭಾಶಯಗಳು. ಆ್ಯಂಡ್ ನಿಮ್ಮೆಲ್ಲರ ಮನೇಲೂ ಲಕ್ಷ್ಮಿ ಸದಾ ನೆನೆಸ್ಲಿ ಅಂತ ನಾನು ಹಾರೈಸ್ತೀನಿ. ಆ್ಯಂಡ್ ಇದು ಹಬ್ಬದ ಹಿಂದಿನ ದಿನ ನಾನು ತೊಗೊಂಡಿರೋ ಪಿಕ್ಸು, ವೀಡಿಯೋಸು. ಸೊ ನಾನಿಲ್ಲಿ ಫಸ್ಟು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಬೇಕಾಗಿತ್ತು. ಸೊ ನಾನೆಲ್ಲ ಫುಲ್ಲು ದೇವ್ರ ಸಾಮಾನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಬಿಟ್ಟಿದ್ದೆ. ಅದಾದಮೇಲೆ ದೇವ್ರ ಸಾಮಾನೆಲ್ಲ ತೊಳ್ದು ಆಮೇಲೆ ಅದಕ್ಕೆ ಬೊಟ್ಟಿಟ್ಟು ಫುಲ್ ಕ್ಲೀನ್ ಮಾಡ್ಕೊಂಡಿದ್ದೆ. ಅದ್ರ ಮಧ್ಯದಲ್ಲಿ ನನ್ನ ಮಕ್ಕಳನ್ನು ನೋಡ್ಕೊಳ್ಬೇಕಾಗಿತ್ತು. ಇಬ್ಬರು ಚಿಕ್ಕವರಿರೋದ್ರಿಂದ ಅವ್ರು ಟೇಕ್ ಕೇರ್ ಮಾಡೋದೇ ಸರಿ ಹೋಗುತ್ತೆ. ಅದರಲ್ಲೂ ಅದ್ರ ಜೊತೆ ಇದನ್ನು ಮಾಡಬೇಕು. ಸೊ ನಾನಿಲ್ಲಿ ದೇವ್ರ ಸಾಮಾನೆಲ್ಲ ತೊಳ್ದು ಕ್ಲೀನಾಗಿ ಬೊಟ್ಟೆಲ್ಲ ಇಟ್ಟು ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇಷ್ಟೇ. ನೆಕ್ಸ್ಟು ನಾನು ಇದು ಮಾಡೋ ಅಷ್ಟರಲ್ಲೇ ಆಫ್ಟರ್ನೂನ್ ಆಗೋಯಿತು. ಅದೆಲ್ಲ ಊಟ ಮಾಡಿ ಮಾಡೋಷ್ಟ್ರಲ್ಲಿ ಸಾಯಂಕಾಲ ಆಗೋಯಿತು. ಸೊ ನ ಸಾಯಂಕಾಲ ಅಷ್ಟರಲ್ಲೇ ಒಂದು ಬ್ಯಾಕ್ ಡ್ರಾಪ್ ಮಾಡ್ಕೊಂಬಿಡೋಣ ಅಂತ. ಇದು ಇನ್ಸ್ಟೆಂಟು, ನಾವು ಯಾವಾಗೂ ಬೇರೆಯವ್ರ ಹತ್ರ ಮಾಡಿಸ್ತಾ ಇದ್ವಿ. ಸೊ ಈ ಸತಿ ಏನೂ ಮಾಡಿಸಿಲ್ಲ, ಸಿಂಪಲ್ಲಾಗೆ ಮಾಡೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ನಾನೇ ಬ್ಯಾಕ್ ಡ್ರಾಪ್ ಮಾಡಿದೆ. ಬಟ್ ನಾನು ಅದೆಲ್ಲ ವೀಡಿಯೋ ತೊಗೊಳಕ್ಕಾಗಿಲ್ಲ, ಮಕ್ಕಳಿರೋದ್ರಿಂದ, ನಾನು ಒಬ್ಬಳೇ ಆಗಿರೋದ್ರಿಂದ ನನಗೆ ಅದೆಲ್ಲ ವೀಡಿಯೋ ತೊಗೊಳಕ್ಕಾಗಿಲ್ಲ. ಆಮೇಲೆ ನನಗೆ ಸೀರೆ ಉಡಿಸ್ಬೇಕು, ಅದೇ ಬರೋದಿಲ್ಲ. ಸೊ ನನ್ನ ಅಕ್ಕ ಬಂದಿದ್ದರು, ನನ್ನ ಅಕ್ಕ ಬಂದು ಉಡ್ಸ್ಕೊಟ್ಟು ಹೋದರು. ಸೊ ಇದು ಬ್ಯಾಕ್ ಡ್ರಾಪ್ ಜೊತೆ ಹಿಂಗಿದೆ, ಈ ಥರ ಇದೆ. ಬಟ್ ನಾನು ಹೂವು ಎಲ್ಲ ಒಂದು ಸ್ವಲ್ಪ ಇದಾಗಿತ್ತು, ಆಮೇಲೆ ನೋಡೋಣ ಅಂದ್ಬಿಟ್ಟು ಲಕ್ಷ್ಮೀ ಮುಖವಾಡನ ಅಲಂಕಾರ ಮಾಡ್ತಿದ್ದೆ. ಈ ಗ್ಯಾಪಲ್ಲಿ ಟೈಮ್ ಟೈಮ್ ಸಿಕ್ಕಿದಾಗೆಲ್ಲ ಏನಾದರೂ ಒಂದು ಕೆಲಸ ಮಾಡ್ಕೋಬೇಕಲ್ಲ, ಹೆಂಗೆ ಇದ್ದರೂ ಲಾಸ್ಟ್ ಮೂಮೆಂಟಲ್ಲಿ ಏನಾದರೂ ಒಂದು ಕೆಲಸ ಬರುತ್ತೆ. ಹಾಗಾಗಿ ನಾನು ನೈಟೇ ಮುಖವಾಡನ ಎಲ್ಲ ಕ್ಲೀನಾಗಿ ರೆಡಿ ಮಾಡಿ ಇಟ್ಕೊಂಬಿಟ್ಟೆ. ಸೊ ನಾನಿಲ್ಲಿ ಅರ್ಶಿನ ಹಾಕ್ತಾಯಿದ್ದೀನಿ, ಬೊಟ್ಟು ಇಟ್ಟೆ. ಆಮೇಲೆ ನಾವು ಇದನ್ನು ಮಾರ್ನಿಂಗ್ ಬ್ರಾಹ್ಮಿ ಮುಹೂರ್ತ ಮುಹೂರ್ತದಲ್ಲಿ ಅವರು ಕಳಸನ ಪ್ರತಿಷ್ಠಾಪನೆ ಮಾಡ್ತಾರೆ ಅನಿಸುತ್ತೆ. ನೈಟೆಲ್ಲ ಮಾಡಲ್ಲ, ಬರೀ ನಾವು ಜಸ್ಟ್ ಕುಣ್ಸಿರ್ತೀವಿ ಅಷ್ಟೇ. ಬಟ್ ಮುಖವಾಡ ಎಲ್ಲ ನಾಳೆ ಮಾ ಹಬ್ಬದ ದಿನವೇ ಹಾಕೋದು. ಸೊ ಈ ಥರ ಬಂದಿದೆ ಔಟ್ಪುಟ್ಟು. ಸೊ ಅದಾದಮೇಲೆ ಅದು ಫುಲ್ಲು ಬಾಳೆ ಎಲ್ಲ ಎಲ್ಲ ಫುಲ್ಲು ಪ್ಲೈನ್ ಆಯ್ತಲ್ಲ, ಅದಕ್ಕೆ ನನ್ನ ತಂಗಿನೂ ಬಂದಿದ್ಲು. ಇದಕ್ಕೆ ಈ ಥರ ಹೂವು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಪಾಪ ಅವಳು ಮಾಡ್ತಾಯಿದ್ಲು. ಮೇ ಬಿ ಬೇರೆ ಹಬ್ಬಗಳಾಗಿದ್ದಿದ್ರೆ ತುಂಬ ಜನ ಬರೋರು ನಮ್ಮ ಮನೇಲಿ, ಅಂದರೆ ನಮಗೆ ತುಂಬ ತುಂಬು ಕುಟುಂಬ ಅಂತಲೇ ಹೇಳ್ಬೋದು. ಬಟ್ ಈ ಒಂದು ಹಬ್ಬದಲ್ಲಿ ಎಲ್ಲರ ಮನೇಲೂ ಪಾಪ ಲಕ್ಷ್ಮಿ ಕುಣಿಸ್ತಾರೆ. ಹಾಗಾಗಿ ಈ ಸತಿ ನಾನು ಒಬ್ಬಳೇ ಆದೆ ಅಂತ ಹೇಳ್ಬೋದು. ಬಟ್ ಲಾಸ್ಟಲ್ಲಿ ನನ್ನ ಅಕ್ಕನೂ ಸಹ ಬಂದಿದ್ದರು, ಪಾಪ ಅವರೇ ಸೀರೆ ಉಡ್ಸ್ಕೊಟ್ಟಿದ್ದು.
ತಿರ್ಗಾ ನೆಕ್ಸ್ಟ್ ಡೇ ನಾನು ಬೆಳಗ್ಗೆನೇ ಬೇಗ ಎದ್ದು ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿ ತಿರ್ಗಾ ಅದನ್ನು ಗಂಜಲ ಹಾಕಿ ಒರೆಸ್ಬೇಕು ಅಂತ ಹೇಳಿದರು ನಮ್ಮತ್ತೆ. ಸೊ ಎಲ್ಲ ಹಾಕಿ ಅವ್ರು ಬರೋ ಅಷ್ಟರಲ್ಲಿ ನಾನೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಫುಲ್ ಕ್ಲೀನ್ ಮಾಡ್ತಾಯಿದ್ದೆ, ಒರೆಸಿದ್ದೆ ಕೂಡ. ಸೊ ಅದಾದಮೇಲೆ ನಾನು ಸ್ವಲ್ಪ ಹೊತ್ತು ಬಿಟ್ಟೆ, ನಮ್ಮತ್ತೆ ಬಂದರು. ನಮ್ಮತ್ತೆ ಬಂದಮೇಲೆ ಏನೇನು ಮಾಡಬೇಕು, ಕಳ್ಸೋಕ್ಕೆಲ್ಲ ಏನೇನು ಹಾಕಬೇಕು, ಇವಾಗೆಲ್ಲ ಕಳಸ ಕುಡ್ಸೋಣ ಅಂತ ಹೇಳ್ತಾಯಿದ್ರು. ಹೇಳಿದ್ಮೇಲೆ ನನಗೆಲ್ಲ ಹೇಳ್ಕೊಡ್ತಾಯಿದ್ರು ಏನೇನು ಹಾಕಬೇಕು, ಹಿಂಗೆ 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 ಮಾಡಬೇಕು ಹಿಂಗೆ ಅಂತ. ಬಟ್ ನಂದು ಇದೇ ಫಸ್ಟ್ ವರ್ಷ ಅಂತಲೇ ಹೇಳ್ಬೋದು. ಆದರೂ ಹಿಂದಿನ ವರ್ಷ ಎಲ್ಲ ನಮ್ಮ ಅಕ್ಕ ಎಲ್ಲ ಎಲ್ಲರೂ ಬರ್ತಿದ್ವಿ. ಬಟ್ ಇವಾಗ ಎಲ್ಲ ಸ್ವಲ್ಪ ಸಪ್ರೇಟ್ ಆಗಿರೋದ್ರಿಂದ ನಾವೇ ಮಾಡ್ಕೊಬೇಕಾಗಿತ್ತು. ಏನು ಮಾಡೋಕ್ಕಾಗಲ್ಲ, ಫ್ಯಾಮಿಲಿ ಅಲ್ವಾ ಇದು ಎಲ್ಲರಿಗೂ. ಅದರಲ್ಲೂ ಇದು ಹೆಣ್ಮಕ್ಳು ಹಬ್ಬ ಅಂದರೆ ಲಕ್ಷ್ಮಿ ಅಂದರೆ ಒಬ್ಬೊಬ್ಬರು ಮನೇಲಿ ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ ಇರುತ್ತೆ. ಬಟ್ ನಮಗೇನು ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ ಈ ಸತಿ, ಯಾಕಂದರೆ ಮಗು ತುಂಬ ಚಿಕ್ಕದು ಇರೋದ್ರಿಂದ ನಾವು ಅದನ್ನು ನೋಡಿಕೊಂಡು ಇದನ್ನು ಮಾಡಬೇಕಾಗಿತ್ತಲ್ಲ. ಸೊ ಹಾಗಾಗಿ ತುಂಬ ಸಿಂಪಲಾಗೆ ಮಾಡೋಣ ಅಂತ ಮಾಡಿದ್ದು. ಆದರೂ ಚೆನ್ನಾಗೇ ಬಂತು ನನಗೆ. ನಾನಿವಾಗ ಮುಖವಾಡ ಎಲ್ಲ ಕುಣಿಸಿದ್ದೀನಿ. ಆರು ಗಂಟೆ ಅಷ್ಟರಲ್ಲಿ ಪೂಜೆ ಮಾಡಿಬಿಡೋಣ ಅಂತ ಹೇಳ್ತಾಯಿದ್ರು ಅದಕ್ಕೆ ಅಮ್ಮ. ಸೊ ಅಮ್ಮ ಇದೆಲ್ಲ ಮಾಡ್ಕೊಳ್ಳೋಷ್ಟ್ರಲ್ಲಿ ನಾನು ಇವಾಗ ಇದು ಮಾ ದೇವರಿಗೆ ಹೂವು ಎಲ್ಲ ಮುಡಿಸ್ತಾ ಇದ್ದೀನಿ. ಇದನ್ನೆಲ್ಲ ಮುಡಿಸಿ ನಾನು ನೆಕ್ಸ್ಟು ದೇವ್ರ ಮನೆಗೂ ಹೂವು ಎಲ್ಲ ಹಾಕಬೇಕಾಗಿತ್ತು. ನಾನು ಅಮ್ಮನಿಗೆ ಹೇಳ್ತಿದ್ದೆ, ಇನ್ನು ಇದನ್ನೊಂದು ಸ್ವಲ್ಪ ಎಲ್ಲ ಮಾಡಿಬಿಟ್ಟು ಹೋಗ್ತೀನಿ, ನಾನು ದೇವ್ರ ಮನೆ ಮಾಡ್ತೀನಿ ಅಂತ. ಅದಾದಮೇಲೆ ಪಾಪ ಅಮ್ಮನೇ ಎಲ್ಲ ಪೂಜೆ ಎಲ್ಲ ಅಮ್ಮನೇ ಮಾಡಿದ್ರು. ಅಷ್ಟು ನಾನು ದೇವ್ರ ಮನೆ ಮಾಡ್ಕೊಳ್ಳೋಣ ಅಂತ ಒಂದು ಸ್ವಲ್ಪ ಹೂವು ಎಲ್ಲ ಹಾಕಿ ಆಮೇಲೆ ದೇವ್ರ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಇದ್ದೆ. ಬಟ್ ಅವ್ರಿಗೆ ಎಕ್ಸ್ಪೀರಿಯೆನ್ಸ್ ಇದೆ, ಯಾಕಂದರೆ ಆಲ್ಮೋಸ್ಟ್ ಒಂದು ಅವರು ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಇಯರ್ಸಿಂದ ಮಾಡ್ಕೊಂಡು ಬಂದಿರೋದ್ರಿಂದ ಅವ್ರಿಗೆ ಗೊತ್ತಿರುತ್ತೆ ಹೆಂಗೆ ಮಾಡಬೇಕು ಏನು ಎತ್ತ ಅಂತ. ಅದನ್ನೇ ನನಗೆ ಅಲ್ಲಿ ಹೇಳ್ಕೊಡ್ತಾಯಿದ್ರು. ನಾನು ಅವ್ರು ಏನು ಹೇಳ್ಕೊಟ್ಟಿದ್ದಾರೋ ಅದನ್ನೇ ನಾನು ಮಾಡ್ತಿದ್ದೆ ಅಷ್ಟೇ. ಇದೂ ಅಷ್ಟೇ, ಹಿಂಗೆಲ್ಲ ಅಮ್ಮ ಹಿಂಗೆ ಹಾಕಬೇಕು ಅಂತ. ಸಿ ಇಲ್ಲಿ ಎಕ್ಸ್ಪೀರಿಯೆನ್ಸು ಸಹ ಮ್ಯಾಟರ್ ಆಗುತ್ತೆ. ನನಗೆ ಎಲ್ಲ ಬರುತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ. ಅವು ನನಗೇನೂ ಇಲ್ಲ, ನನಗೆ ಝೀರೋ ನಾಲೆಜ್ ಇದ್ರ ಬಗ್ಗೆ. ಬಟ್ ನಮ್ಮ ಅತ್ತೆನೇ ಎಲ್ಲ ಹಿಂಗೆ ಮಾಡಿ ಹಿಂಗೆ ಮಾಡು ಹಿಂಗೆ ಮಾಡು ಅಂತ ಹೇಳ್ಕೊಡ್ತಿದ್ದಿದ್ದು. ಬಟ್ ಫೈನಲಾಗಿ ಇದೇ ಥರ ಬಂದಿದೆ ಔಟ್ಪುಟ್ಟು, ಚೆನ್ನಾಗಿ ಬಂದಿತ್ತು. ನಾನು ಅದಾದಮೇಲೆ ದೇವ್ರ ಮನೆಗೆ ಹೋಗಿ ನಾನು ಪೂಜೆ ಮಾಡಬೇಕಾಗಿತ್ತಲ್ಲ, ದೇವ್ರ ಮನೆಗೆ ಹೂವು ಎಲ್ಲ ಹಾಕ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಅಲ್ಲಿ ಹಾಕ್ತಿದ್ದೆ. ಅಷ್ಟರಲ್ಲೇ ಅಮ್ಮನೇ ಎಲ್ಲ ಇನ್ನು ಮಿಕ್ಕಿದ್ದೆಲ್ಲ ಕೆಲಸಗಳೆಲ್ಲ ಮಾಡ್ಕೊತಿದ್ರು.
ಆ್ಯಂಡ್ ನಂದಿದು ಫಸ್ಟ್ನೇ ವ್ಲಾಗು. ಆ್ಯಂಡ್ ದಯವಿಟ್ಟು ನಾನು ಏನಾದರೂ ಮಾತಾಡಿರೋದ್ರಲ್ಲಿ ತಪ್ಪಾಗಿದ್ದರೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಆಮೇಲೆ ನನಗೆ ಹಿಂಗೆ ಮಾತಾಡಬೇಕು ಹಂಗೆ ಮಾತಾಡಬೇಕು ಅಂತ ಖಂಡಿತ ಗೊತ್ತಿಲ್ಲ. ಆ್ಯಂಡ್ ಫಸ್ಟ್ನೇ ವ್ಲಾಗ್ ಏನಾದರೂ ತಪ್ಪಾಗಿ ಮಾತಾಡಿದ್ರು ನನ್ನ ಕ್ಷಮಿಸ್ಬಿಡಿ. ಸೊ ಇಲ್ಲಿ ಅಮ್ಮ ಬೆಳಗ್ಗೆ ಆರು ಗಂಟೆ ಒಳಗಡೆ ಪೂಜೆ ಮಾಡಬೇಕು ಅಂತ ಹೇಳಿದ್ರಲ್ಲ, ಸುಮ್ಮನೆ ಕಡ್ಡಿ ಒಂದು ಹಚ್ಚಿದ್ರು. ಇಲ್ಲಿ ನಾವು ಯಾವಾಗೂ ಅಷ್ಟೇ ಪ್ರತಿ ವರ್ಷ ಇವರು ಪುರೋಹಿತರನ್ನ ಕರೆಸ್ತಾರೆ. ಆಮೇಲೆ ಗೆಜ್ಜೆ ವಸ್ತ್ರ ಹಾಕಬೇಕಾಗಿತ್ತು, ಆಮೇಲೆ ಲಾಸ್ಟಲ್ಲಿ ಹಾಕಿದೆ. ಅಷ್ಟರಲ್ಲಿ ನಾನು ಹೋಗಿ ರೆಡಿ ಆಗಿ ಬೇರೆ ಆಗಬೇಕಾಗಿತ್ತು. ಪುರೋಹಿತರು ಬರ್ತಾರಲ್ಲ, ನಾನು ಹೋಗಿ ರೆಡಿಯಾಗಿ ಬಂದೆ. ಪುರೋಹಿತರು ಬಂದರು, ಅವರು ಅಷ್ಟೇ ಪೂಜೆ ಎಲ್ಲ ಸ್ಟಾರ್ಟ್ ಮಾಡ್ಕೊಬೇಕಾಗಿತ್ತು. ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿಕೊಂಡ್ರು. ಮೊದಲು ಗಣೇಶನಿಗೆ ಪೂಜೆ ಮಾಡಿಸಿ, ಅಭಿಷೇಕ ಎಲ್ಲ ಮಾಡಿಸಿ, ಆಮೇಲೆ ಲಕ್ಷ್ಮಿ ಅಷ್ಟೋತ್ತರಗಳೆಲ್ಲ ಹೇಳಿ ಅಲ್ಲ ನಾವಿವಾಗ ಇಲ್ಲಿ ಗಣೇಶ ಪೂಜೆ ಮಾಡಿಸ್ತಾಯಿದ್ರು. ನೆಕ್ಸ್ಟ್ ಇವಾಗ ಲಕ್ಷ್ಮಿಗೂ ಅಷ್ಟೋತ್ತರಗಳೆಲ್ಲ ಹೇಳಿ ಇವಾಗ ನನ್ನ ಕೈಲೇ ಪೂಜೆ ಮಾಡಿಸ್ತಿದ್ರು. ಆ್ಯಂಡ್ ನನಗೆ ಗೊತ್ತು ಈ ವಿಡಿಯೋದಲ್ಲಿ ಇದು ನನ್ನ ಫಸ್ಟ್ ವ್ಲಾಗ್ ಆಗಿರೋದ್ರಿಂದ ಸಾಕಷ್ಟು ಮಿಸ್ಟೇಕ್ಗಳು ಮಾಡಿರ್ತೀನಿ.
ಆ್ಯಂಡ್ ಒಂದೊಂದು ವ್ಲಾಗ್ ಮಾಡಿ ಮಾಡಿದಾಗಲೂ ನನಗೆ ನನ್ನ ಮಿಸ್ಟೇಕ್ಸ್ ಏನು ಅಂತ ಅರ್ಥ ಆಗ್ತಿದೆ.
ನಾನು ಅದನ್ನು ಖಂಡಿತ ಅದನ್ನು ಕರೆಕ್ಷನ್ ಮಾಡ್ಕೊತೀನಿ. I hope ಇದು ನನ್ನ ಫಸ್ಟು ಲೆಂತಿ ವ್ಲಾಗ್ ಅಂತಲೇ ಹೇಳ್ಬೋದು. ಇನ್ನು ಮುಂದೆನೂ ಇನ್ನೂ ಚೆಂದ ಒಳ್ಳೊಳ್ಳೆ ಕಂಟೆಂಟ್ ಇರೋ ವ್ಲಾಗ್ಗಳನ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಬೇಕು ಅಷ್ಟೇ. ಸೊ ಇಲ್ಲಿ ಪೂಜೆ ಎಲ್ಲ ಆಯಿತು. ಹಾಗೆ ನಾನು ದೇವ್ರ ಮನೆಗೂ ಹೋಗಿ ಪೂಜೆ ಮಾಡಿಕೊಂಡು ಬಂದ್ವಿ. ಇವಾಗ ಮಹಾಮಂಗಳಾರತಿ ಮಾಡ್ತಿದ್ದಾರೆ. ಸೊ ಮಹಾಮಂಗಳಾರತಿ ಆಯಿತು. ನಾನಿವಾಗ ನಮ್ಮ ಮನೇಲಿರೋರಿಗೆಲ್ಲರಿಗೂ ನಾನು ತೊಗೊಂಡು ಕೊಡ್ತಾಯಿದ್ದೀನಿ. ನಮ್ಮ ಅತ್ತೆಗೆ ಮಂಗಳಾರತಿ ಕೊಡ್ತಾಯಿದ್ದೀನಿ. ನನ್ನ ಇಬ್ಬರು ಮಕ್ಕಳು ಸೈಲೆಂಟಾಗಿದ್ದರು. ಅದಕ್ಕೆ ನನಗೆ ಎಷ್ಟು ಕೊಟ್ಟರೂ ಸಾಕಾಗಲ್ಲ, ಎಷ್ಟು ಹೆವಿ ತೀಟೆ. ನನ್ನ ದೊಡ್ಡ ಮಗಳೂ ಅಷ್ಟೇ. ಆ್ಯಂಡ್ ಈ ವರ್ಷ ಇನ್ನೊಂದು ಮಗು, ಇನ್ನೊಂದು ಮಹಾಲಕ್ಷ್ಮಿ ಬಂದಿದೆ. ಸೊ ಹಾಗಾಗಿ ಈ ಮಹಾ ಈ ವರಮಹಾಲಕ್ಷ್ಮಿ ನನಗೆ ಇನ್ನೂ ತುಂಬ ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ಅಲ್ಲಿ ನಮ್ಮ ಮಾವಾಗೆ ಹುಷಾರಿರಲಿಲ್ಲ, ಪಾಪ ಮಲ್ಕೊಂಡಿದ್ರು. ಅವ್ರಿಗೂ ಹೋಗಿ ಮಂಗಳಾರತಿ ಕೊಟ್ಟು ಬಂದೆ.
ಸೊ ನೆಕ್ಸ್ಟು ನಾವು ಅವ್ರಿಗೆ ಪೂಜೆ ಎಲ್ಲ ಮಾಡಿದ್ರಲ್ಲ, ಅವ್ರಿಗೆ ಒಂದು ಸ್ವಲ್ಪ ತಾಂಬೂಲ ಥರ ಕೊಟ್ಟು ಅವ್ರ ಹತ್ರನೂ ಆಶೀರ್ವಾದ ತಗೊಂಡು, ಅವ್ರು ಹೇಳಿದ್ರು ನಿಮ್ಮಪ್ಪ ನಿಮ್ಮಮ್ಮ ಹತ್ರ ಹೋಗಿ ಫಸ್ಟ್ ಆಶೀರ್ವಾದ ತಗೊಳ್ಳಿ ಅಂತ ಹೇಳಿದ್ರು. ಸೊ ಹಾಗೆ ಅವ್ರಿಗೆ ಅದು ಕೊಟ್ಟು ಆಶೀರ್ವಾದ ತಗೊಂಡು ತಿರ್ಗಾ ನೆಕ್ಸ್ಟು ಅವ್ರಿಗೂ ಕೊಟ್ಟು ಅವ್ರ ಹತ್ರನೂ ಆಶೀರ್ವಾದ ತೆಗೆಸ್ಕೊಂಡ್ರೆ. ಇದಿಷ್ಟು ನಮ್ಮ ಮನೆಯ ಮಹಾಲಕ್ಷ್ಮಿಯ ವ್ಲಾಗ್ ಅಂತಲೇ ಹೇಳ್ಬೋದು. I hope ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇದು ನಮ್ಮ ಮನೆಯ ಪುಟ್ಟ ಲಕ್ಷ್ಮಿ ಅಂತಲೇ ಹೇಳ್ಬೋದು. ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.